ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ರಾಜ್ಯಸಭಾ ಸದಸ್ಯರಾಗಲಿದ್ದಾರಾ? ಅದಕ್ಕೂ ಮೊದಲು ಅವರು ಲಾಲು ಪ್ರಸಾದ್ ಯಾದವ್ ಅವರ ಆರ್ಜೆಡಿ ಪಕ್ಷವನ್ನ ಸೇರ್ಲಿದ್ದಾರಾ? ಇಂಥದ್ದೊಂದು ವದಂತಿ ಕೆಲ ದಿನಗಳಿಂದ ಬಹಳಷ್ಟು ವೈರಲ್ ಆಗಿತ್ತು. ಮುಂದಿನ ವರ್ಷ ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆಯೂ ನಡೆಯಲಿದ್ದು, ಬಿಹಾರದವರೇ ಆಗಿರುವ ರವೀಶ್ ಕುಮಾರ್ ಆರ್ಜೆಡಿ ಸೇರುವ ಸಾಧ್ಯತೆಯೂ ಇರಬಹುದು ಅಂತ ವದಂತಿಗಳ ಬೆನ್ನಿಗೆ ಅಲ್ಲಲ್ಲಿ ಸುದ್ದಿಯಾಗಿತ್ತು. ರವೀಶ್ ಕುಮಾರ್ ಅವರು ಸಂಸತ್ತಿನಲ್ಲಿದ್ರೆ ಹೇಗಾಗಬಹುದು, ಅವರು ಏನೇನೆಲ್ಲ ವಿಷಯಗಳ ಬಗ್ಗೆ ಮಾತಾಡಬಹುದು ಅನ್ನೋ ಚರ್ಚೆನೂ ಶುರುವಾಗ್ಬಿಟ್ಟಿತ್ತು. ರವೀಶ್ ಅಂತಹ ದಿಟ್ಟ ನಿಲುವಿನ ಪತ್ರಕರ್ತರು ಸಂಸತ್ತಿಗೆ ಹೋಗೋದು ಉತ್ತಮ ಬೆಳವಣಿಗೆ ಅಂತ ಕೆಲವರು, ಇನ್ನು ಕೆಲವರು ಅವ್ರ್ಯಾಕೆ ಅಲ್ಲಿಗೆ ಹೋಗ್ತಿದ್ದಾರೆ, ಅವರು ಪತ್ರಕರ್ತರಾಗಿಯೇ ಉಳಿಬೇಕು ಅಂತ ವಾದಿಸೋದು ನಡೆದಿತ್ತು. ಈ ಎಲ್ಲಾ ವದಂತಿಗಳಿಗೆ ಸ್ವತಃ ರವೀಶ್ ಕುಮಾರ್ ಅವರೇ ಈಗ ತೆರೆ ಎಳೆದಿದ್ದಾರೆ. ತಾನು ಯಾವುದೇ ರಾಜಕೀಯ ಪಕ್ಷ ಸೇರ್ತಿಲ್ಲ, ರಾಜ್ಯಸಭೆಗೂ ಹೋಗ್ತಿಲ್ಲ, ಇದೆಲ್ಲ ಸಂಪೂರ್ಣ ಸುಳ್ಳು ಅಂತ ರವೀಶ್ ಕುಮಾರ್ ಅವರೇ ಸ್ಪಷ್ಟೀಕರಣ ನೀಡಿದ್ದಾರೆ. ಈ ಬಗ್ಗೆ ರವೀಶ್ ಕುಮಾರ್ ಅವರಲ್ಲಿ ಕೇಳಿದಾಗ ಇದು 1000% ತಪ್ಪು ಸುದ್ದಿ ಅಂತ ರವೀಶ್ ಪ್ರತಿಕ್ರಿಯಿಸಿರುವ ಮೆಸೇಜ್ನ ಸ್ಕ್ರೀನ್ ಶಾಟ್ ಅನ್ನು ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಅವರು ಟ್ವೀಟ್ ಮಾಡಿದ್ದಾರೆ. ಇನ್ನೊಬ್ಬರು ಅವರಲ್ಲಿ ಕೇಳಿದಾಗ ಇದು ಸಂಪೂರ್ಣ ಸುಳ್ಳು ಸುದ್ದಿ ಅಂತ ಅವರು ಪ್ರತಿಕ್ರಿಯಿಸಿರುವ ಮೆಸೇಜ್ನ ಸ್ಕ್ರೀನ್ ಶಾಟ್ ಕೂಡ ಈಗ ವೈರಲ್ ಆಗ್ತಿದೆ. ದೇಶದ ಸ್ವತಂತ್ರ, ನಿರ್ಭೀತ, ನೇರ, ನಿಷ್ಠುರ ಪತ್ರಕರ್ತರ ಪೈಕಿ ಅಗ್ರಗಣ್ಯರು ರವೀಶ್ ಕುಮಾರ್. ಎನ್ಡಿಟಿವಿಯಲ್ಲಿ 2 ದಶಕಗಳ ಕಾಲ ಸೇವೆ ಸಲ್ಲಿಸಿ ಅದು ಅದಾನಿ ಪಾಲಾದ ಕೂಡಲೇ ಅಲ್ಲಿಗೆ ರಾಜೀನಾಮೆ ನೀಡಿ ಯೂಟ್ಯೂಬ್ ಮೂಲಕವೇ ತಮ್ಮ ಸ್ವತಂತ್ರ ಪತ್ರಿಕೋದ್ಯಮ ಮುಂದುವರಿಸಿದವರು ರೇಮೋನ್ ಮ್ಯಾಗ್ಸೆಸೆ ಪ್ರಶಸ್ತಿ ಪುರಸ್ಕೃತ ರವೀಶ್ ಕುಮಾರ್. ಈಗವರು ದೇಶದಲ್ಲೇ ಯೂಟ್ಯೂಬ್ನಲ್ಲಿರುವ ಪತ್ರಕರ್ತರ ಪೈಕಿ ಅತಿ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇರುವ, ಅತ್ಯಂತ ಹೆಚ್ಚು ವ್ಯೂಸ್ ಪಡೆಯುವ ಪತ್ರಕರ್ತ. 1,14,00,000ಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಅವರ ಚಾನೆಲ್ಗಿದ್ದಾರೆ. ಕೇವಲ 2 ವರ್ಷಗಳಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯ ಸಬ್ಸ್ಕ್ರೈಬರ್ಸ್ ಪಡೆದಿದ್ದು ಒಂದು ದಾಖಲೆ. ಯಾವುದೇ ವಿಷಯ ಎತ್ಕೊಂಡ್ರು 15-20 ನಿಮಿಷಗಳಲ್ಲಿ ಅದರ ಬಗ್ಗೆ ಒಂದು ಸಮಗ್ರ ಚಿತ್ರಣ ನೀಡುವ ಸಂಶೋಧನಾತ್ಮಕ ವಿಡಿಯೋ ಮಾಡೋರು ರವೀಶ್ ಕುಮಾರ್. ಅವರ ವಿಡಿಯೋಗಳಲ್ಲಿರುವ ಮಾಹಿತಿ, ವಿಶ್ಲೇಷಣೆ, ಭಾಷೆ, ನಿರೂಪಣಾ ಶೈಲಿ ಎಲ್ಲವೂ ವಿಭಿನ್ನ, ವಿಶಿಷ್ಟ, ಅಷ್ಟೇ ಆಕರ್ಷಕ. ಹಾಗಾಗಿ ಅವರ ಪ್ರತಿ ವಿಡಿಯೋಗೆ ಒಂದು ದಿನದಲ್ಲೇ 10-20 ಲಕ್ಷ ವ್ಯೂಸ್ ಬರುತ್ತೆ. ಹಿಂದಿ ಮಾತ್ರವಲ್ಲದೆ ರವೀಶ್ ಅವರ ಮಾತೃಭಾಷೆ ಭೋಜ್ಪುರಿಯಲ್ಲೂ ಬಿಹಾರ್ ಅಂತ ಇನ್ನೊಂದು ಯೂಟ್ಯೂಬ್ ಚಾನೆಲ್ ಕೂಡ ಇದೆ. ಪತ್ರಕರ್ತರ ಪೈಕಿ ದೇಶದಲ್ಲಿ ರವೀಶ್ ಕುಮಾರ್ ರಂತೆ ಸ್ಟಾರ್ ವ್ಯಾಲ್ಯೂ ಇರೋರು ತೀರಾ ಕಡಿಮೆ. ಅವರೇನೇ ಹೇಳಿದ್ರು ಅದು ಸುದ್ದಿಯಾಗತ್ತೆ, ಚರ್ಚೆಯಾಗತ್ತೆ. ಅವರ ಕಾರ್ಯವೈಖರಿ ಕುರಿತೇ ಡಾಕ್ಯುಮೆಂಟ್ರಿನೂ ಬಂದಿದೆ. ಅಂತಹ ಖ್ಯಾತಿಯ ರವೀಶ್ ಕುಮಾರ್ ರನ್ನ ಮೆಚ್ಚುವಷ್ಟೇ ಅವರನ್ನ ದ್ವೇಷ ಮಾಡೋರು ಇದ್ದಾರೆ. ಅವರೆಲ್ಲರೂ ಬಲಪಂಥೀಯರು, ಬಿಜೆಪಿ ಬೆಂಬಲಿಗರು ಅಂತ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅವರ ಬಗ್ಗೆ ತಮಾಷೆ ಮಾಡೋದು, ಅವಹೇಳನ ಮಾಡೋದು, ಕೊನೆಗೆ ಬೆದರಿಕೆ ಹಾಕೋದು ಇದೆಲ್ಲವೂ ನಡೆದಿದೆ. ರವೀಶ್ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ವದಂತಿ 100 ಬಾರಿ ಹರಡಿದೆ. ಈಗ ಆ ಪಟ್ಟಿಗೆ ಆರ್ಜೆಡಿ ಸೇರಿದೆ. ಆದರೆ ರವೀಶ್ ರಾಜಕಾರಣಿ ಆಗಲ್ಲ, ಅವರು ಪತ್ರಕರ್ತರಾಗಿಯೇ ಉಳಿಯಲಿದ್ದಾರೆ ಅಂತ ಅವರೇ ಸ್ಪಷ್ಟನೆ ನೀಡಿದ್ದಾರೆ. ಇದು ರವೀಶ್ರ ಎಲ್ಲ ವೀಕ್ಷಕರಿಗೆ ಮಾತ್ರವಲ್ಲ, ಅವರನ್ನ ಮೆಚ್ಚುವ ಎಲ್ಲ ಪತ್ರಕರ್ತರಿಗೂ ಬಹಳ ಖುಷಿಯ ವಿಚಾರ. ಯಾಕಂದ್ರೆ ವ್ಯವಸ್ಥೆಯನ್ನ ಸುಧಾರಿಸೋಕೆ ಪತ್ರಕರ್ತ ರಾಜಕಾರಣಿ ಆಗ್ಬೇಕಾಗಿಲ್ಲ, ಪತ್ರಕರ್ತ ನೇರ ನಿಷ್ಠುರ ಪತ್ರಕರ್ತನೇ ಆಗಿದ್ರೆ ಸಾಕಾಗತ್ತೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.